ಅಜ್ಜನ ಮೇಲಿನ ಪ್ರೀತಿ ಹುಟ್ಟಿಸ್ತತಿ, ನಿಮ್ಮ ಕಷ್ಟ ಪರಿಹಾರ ಮಾಡಿ ತೋರಿಸ್ತತಿ. ಅದನ್ನ ನಂಬಿಕೆ ಇಟ್ಟುಕೊಂಡು ಹೋದವ್ರ ಕೈ ಬಿಟ್ರೆ ಇದು ದೇವರಲ್ಲ, ನಾನು ಅಜ್ಜಲ್ಲ. ಅದಕ್ಕೆ ನಂಬಿಕೆ ಇಟ್ಕೊಂಡು ಹೋಗ್ರಿ. ಅಜ್ಜ ಏನೋ ಕೊಡ್ಲಿ, ಅಜ್ಜ ಬೂದಿ ಕೊಟ್ಟ, ಏನು ಕೊಡ್ಲಿಲ್ಲ, ಬರೇ ಬೂದಿ ಕೊಟ್ಟ. ಅದು ಬೂದಿ ಅಲ್ಲ, ನಂಬಿದವರಿಗೆ ಅದು ಬಂಗಾರನೇ ಆಗೈತಿ, ಬಂಗಾರನೇ ಆಗೈತಿ. ಉದ್ಧಾರ ಮಾಡೇ ತೋರಿಸೈತಿ ಆ ಬೂದಿ. ಅದಕ್ಕೆ ಭಕ್ತರಿಗೆ ಯಾಕೆ ನೀವು ಗದ್ದಲ ಮಾಡಿ ನಾಲ್ಕು ಮಂದಿಗರ ಹೇಳಿದ್ರೆ ಉದ್ಧಾರ ಆಗಿರ್ತೈತಿ. ಹೇಳುದು ಕೆಡಿಸ್ತೀರಿ, ಕೊಡೋದು ಕೆಡಿಸ್ತೀರಿ. ಒಬ್ರೆಲ್ಲರಿ ಶಾಂತಿಯಿಂದ ಸಮಾಧಾನದಿಂದ ನಾಲ್ಕು ಶಬ್ದ ಕೇಳೋ ಬುದ್ಧಿ ಬರುವಲ್ಲ ನಿಮಗೆ. ಅದಕ್ಕಾಗಿ ಎಲ್ಲರಿಗೆ ಮುಟ್ಲಿ ಅವನ ಪ್ರಸಾದ, ಎಲ್ಲರಿಗೆ ಅಂಗಾರ ಸೀಟ್ ಮುಗಿಟ್ಕೊಡ್ಲಿ ಅಂತ ಹೇಳಿ ನಾನು ದಾರ ಅಂಗಾರ ಕೊಡಕತ್ತೀನಿ. ಅದರಿಂದ ಎಲ್ಲರ ಆಸೆ ನಡೆಸಿಕೊಡ್ತಾನೆ, ಎಲ್ಲರ ಕಷ್ಟ ಪರಿಹಾರ ಮಾಡ್ತಾನೆ. ಇದು ಅಗದಿ ಈ ಜಗದ ಮಹತ್ವನ ಹಂಗೈತಿ. ನಿಮಗೆ ನಂಬಿಕೆ ಆಗೇ ತೀರುತ್ತೆ. ಸಂತೋಷದಿಂದ ಎಲ್ಲರೂ ಪ್ರಸಾದ ಮಾಡಿಕೊಂಡು ಸಂಜಿಕೆ ಭಕ್ತರು, ದೊಡ್ಡ ದೊಡ್ಡ ಭಕ್ತರು, ದೊಡ್ಡ ದೊಡ್ಡ ಭಕ್ತಿ ಇಟ್ಕೊಂಡು ನಿನ್ನೊಬ್ಬರು ಬಂದಿದ್ರು ಪ್ರಭು ಅವರು ಅಂತ ಹೇಳಿ, ದೊಡ್ಡ ಶಕ್ತಿ ಅವರು. ನಿನ್ನ 5 ಬ್ಯಾಟಿ ಮಾಡಿ ಎಲ್ಲಾ ಭಕ್ತರಿಗೆ ಉಣಿಸೋದ್ರು. ಪ್ರತಿ ವರ್ಷ ಅವ್ರ ಡ್ಯೂಟಿ ಅವರು ತಿಳ್ಕೊರಿ. ಇವತ್ತ ದೇವೇಂದ್ರಪ್ಪ ಬಾಗಲಕೋಟೆಯವರು ಕ್ಲಾಸ್ 1 ಕಾಂಟ್ರಾಕ್ಟರ್, ಅವನು ಇವತ್ತೆ 5 ಬ್ಯಾಟಿ ಸಂಜೆಗೆ ಎಲ್ಲಾ ಭಕ್ತರಿಗೆ ಪ್ರೀತಿಯಿಂದ ಉಣಸಾವದನ್ನ ತಯಾರಾಗೈತಿ. ಎಲ್ಲ ಭಕ್ತರು ಶಾಂತ ರೀತಿಯಿಂದ ಸಂಜೆನಾಗೆ ಅಜ್ಜನ ಬಂದು ಈ 46 ವರ್ಷದ ಪ್ರತಿ ವರ್ಷದ ಒಂದೊಂದು ನುಡಿ ಒಬ್ಬೊಬ್ಬರು ಬರೆದು ಇಟ್ಕೊಂಡ್ರೆ ಸರ್ಕಾರಕ್ಕೂ ಅಷ್ಟು ಪ್ರೀತಿಯ ನುಡಿ ಆಗ್ಯಾವ ಅಜ್ಜನು. ಅಂಥ ಒಂದು ಶಬ್ದ ಅಜ್ಜನ ನುಡಿ ಸಂಜೆನೆ ಎಲ್ಲಾ ಭಕ್ತರು ಹೋಗಿ ಎಡೆ ಮುಟ್ಟಿಸಿ ಬಂದು ಇಲ್ಲಿ ಅಜ್ಜ ಏನು ನುಡಿತಾನ ಅದನ್ನ ನೀವು ವಿಡಿಯೋ ಮಾಡ್ಕೊಂಡು ಹೋಗ್ಬೋದು, ಬರ್ಕೊಂಡು ಹೋಗ್ಬೋದು. ಅದರಂತೆ ನಿಮಗೆ ನಂಬಿಕೆ ಆದ್ರೆ ಈ ದೇವರನ್ನ, ಈ ಅಜ್ಜನ ಬೂದಿನ ನಂಬಿಕೊಂಡು ಹೋಗ್ಬೋದು. ಅದಕ್ಕಾಗಿ ಭಕ್ತರೇ, ಪ್ರತಿ ವರ್ಷಕ್ಕೊಮ್ಮೆ ಮುಟ್ಟಿನಂಥ ಶಬ್ದ ಪ್ರತಿ ವರ್ಷಕ್ಕೊಮ್ಮೆ ಕತ್ತಲ ರಾತ್ರಿ ದಿವಸ ಎಡಿ ಕೊಟ್ಟ ಬಂದ ಕೂಡಲೇ ಅಜ್ಜ ಹೇಳ್ತಿರ್ತಾನ. ಅದನ್ನ ನೀವೆಲ್ಲರೂ ಕೇಳಿ ಸಂತೋಷದಿಂದ ಮತ್ತೆ ರಾತ್ರಿ ಸಂಜೆನಾಗ ನುಡಿ ಕೇಳಿದ ಕೂಡಲೇ ಪ್ರಸಾದ ಶುರುವಾಗುತ್ತೆ. ಎಲ್ಲ ಭಕ್ತರಿಗೆ ಊಟ ಮಾಡಿಸ್ತಾರೆ. ಊಟ ಮಾಡಿಕೊಂಡು ಹೋಗೋರು ಹೋಗ್ಬೋದು, ರಾತ್ರಿ ಮೋಸ ಮಜಲು ಕೇಳಬಹುದು. ಮತ್ತು ನಾಳೆ ಮುಂಜಾನೆ ಅಜ್ಜ ಎಲ್ಲ ಭಕ್ತರಿಗೂ ಮುಂಜಾನೆ 2 ಗಂಟೆ ತನ ಎದ್ದು ಓಡಾಡಿ ಹೇಳ್ತಿರ್ತಾನೆ, ಎಲ್ಲರಿಗೂ ಇದ್ದಲ್ಲಿಗೆ ಹೋಗಿ ಕೊಡ್ತಾನೆ, ಏನು ಕೊಡಬೇಕಾದದ್ದು. ನಾಳೆ ಮುಂಜಾನೆ ಅಜ್ಜ ಅಂದ ಒಂದು ಶಕ್ತಿ ಹೇಳೋದೈತಿ. ಮುಂಜಾನೆ ಕೇಳ್ಕೊಂಡೋದವರು ಕೇಳಿಕೊಂಡು ಮತ್ತು ಮುಂಜಾನೆ ಪ್ರಸಾದ ಐತಿ. ಈಗ 35-40 ವರ್ಷದಿಂದ ಪ್ರಕಾಶ್ ಅಂತ ಹೇಳಿ ನಾಯಕ ಇಳಕಲ್ಲವರು ಪ್ರಕಾಶ ನಾಯಕ್ ಅಂತ ಹೇಳಿ ಜಗದಾಗ, ಅಜ್ಜನ ಜಗದಾಗ ಅವರು ಪ್ರಸಾದ ಮಾಡ್ಸಕತ್ತಿ 30-35 ವರ್ಷ. ದೇವ್ರ ದಪ್ಪನಾಗೋ ದಿವಸ ಹಗಲಿ ಊಟ ಒಂದು ಅಂಥ ಒಂದು ಸುಸಂಧಿ ಕಳ್ಕೋಬೇಡ್ರಿ. ಎಲ್ಲರೂ ಆ ಮಹಾಪ್ರಸಾದ ಸ್ವೀಕಾರ ಮಾಡಿಕೊಂಡು ಎಲ್ಲರೂ ಸಂತೋಷದಿಂದ ನಾಳೆಗೆ ಮೊಹರಂ ಮುಗಿಸಿಕೊಂಡು ಸಂಜೆಗೆ ಹೋಗಿರಿ ಅಂತ. ಆದ್ರೆ ನಡೆದಂಥ ಒಂದು ಯಾವುದೇ ಇರಲಿ ಕಾರ್ಯಕ್ರಮ, ಅದರಿಂದ ಇರಲಿ, ಮೌಸು ಮಜಲಿಂದ ಇರಲಿ, ಯಾವ ಮಕ್ಕಳ ಹಾಡುವ ಇರಲಿ, ಅವೆಲ್ಲ ಸಂಜೆನಾಗ ಖುಷಿಲಿಂದ ಕುತ್ಕೊಂಡು ಕೇಳಿಕೊಂಡು ಸಂಜೆನಾಗ ಪ್ರಸಾದ ಮಾಡಿಕೊಂಡು ಮುಂಜಾನೆ ಹೇಳಿಕೆ ಕೇಳಿಕೊಂಡು ಮತ್ತು ಮಧ್ಯಾಹ್ನ ಊಟ ಮಾಡಿಕೊಂಡು ಊರಿಗೆ ಹೋಗ್ಬೇಕು. ಇದನ್ನ ನೀವು ಎಲ್ಲರೂ ತಿಳ್ಕೋಬೇಕು, ಅಜ್ಜ ಯಾಕೆ ಕಷ್ಟ ಬಿಡ್ತಾನೆ. ಈ 46ನೇ ವರ್ಷದ ಸೇವಾ ನಿಮ್ಮೆಲ್ಲರದು. ನನ್ನಲ್ಲಿ ಆಸೆ ಇಲ್ಲ, ವರ್ಷಾಂತವರೆಗೆ ನಿಮ್ಮ ಸೇವಾ ಮಾಡಿದ್ರು ಆಸೆ ಇಲ್ಲ, ದುರಾಸೆ ಇಲ್ಲ. ವರ್ಷಕ್ಕೊಮ್ಮೆ ನಿಮ್ಮೆಲ್ಲರ ಮನಸ್ಸಿನ ಹೋಗ್ಕು ಹ್ಯಾಂಗ ನಾವು ದೊಡ್ಡವನು ಮಾಡ್ಯಾನ, ಒಬ್ಬ ಪರಮಾತ್ಮ ಲಾಲ್ ಸಾಬಲ್ಲಿ ದೊಡ್ಡವನು ಮಾಡ್ಯಾನ, ಅದು ತಾನೇ ಬರ್ತೈತಿ. ನಿಮ್ಮ ಖುಷಿ, ನಿಮ್ಮ ನಂಬಿಕೆಯಿಂದ, ನಿಮ್ಮ ಬೇಡಿಕೆ, ನಿಮ್ಮ ಹರಿಕೆ, ನಿಮ್ಮ ಮುಡುಪು, ನಿಮ್ಮ ಪಂಡು ನಾ ಹೇಳೋದ್ರ ಬಗ್ಗೆ ಇಲ್ಲ. ನೀವಾಗ್ಲಿ ಮನಸ್ಸಿನಾಗ ಹೊಡ್ತಾನ, ನೀವಾಗ್ಲಿ ತಂದು ಮುಟ್ಟಿಸುವಂತ ಬುದ್ಧಿ ಬರ್ತೈತಿ. ಯಾಕೆ ವರ್ಷಾಂತವರೆಗೆ ದುಡಿಸ್ಕೊಂಡಿರ್ತಾನ ನನ್ನ. ದುಡಿಸ್ಕೊಂಡ ಪಗಾರ ಹ್ಯಾಂಗ್ ಕೊಡ್ತಾನಂದ್ರೆ ಈ ರೀತಿ ಕೊಡ್ತಾನ. ತಿಳ್ಕೊರಿ, ಪ್ರತಿ ದಿವಸ ನಾನು ಪ್ರತಿ ವಾರಕ್ಕೊಮ್ಮೆ ದುಡಿಕೆ ಮಾಡಿದ್ರು ಕೈ ಒಡ್ಡಿ ದುಡಿಕೆ ಮಾಡಿಲ್ಲ. ಕೈ ಒಡ್ಡುದು ನನಗೆ ಒಡ್ಡ ಮಗನೇ, ಯಾರಿಗೆ ಕೈ ಒಡ್ಡಬೇಡ. ಮೊದಲು ನೀ ಅವ್ರ ಸೇವಾ ಮಾಡು, ಮೊದಲು ನೀ ಅವ್ರ ಸೇವಾ ಮಾಡು ಅಂತ ಹೇಳೋಣ ದೇವ್ರ ನನಗೆ. ಅದಕ್ಕೆ ಸೇವಾ ಮಾಡಿಕೊಂತ ಬಂದಿನಿ ಭಕ್ತರೇ. ಭಕ್ತರೇ ಅಂತಂದ್ರೆ ಏನಪ್ಪ, ಭಕ್ತರಂದ್ರೆ ನನಗೆ ದೇವರಂತ ಕಾಣಕತ್ತೀನಿ ನಾನು. ದೇವರು ಎಲ್ಲಿ ಅದನಪ್ಪ ಅಂತಂದ್ರೆ ಎಲ್ಲಿ ತೋರ್ಸಕ್ ಆಗುದಿಲ್ಲ, ಯಾವಾಗೂ ಆಗುದಿಲ್ಲ. ನನ್ನ ಉದ್ಧಾರ ಮಾಡಿದಂಥ ಭಕ್ತರು, ನನಗೆ ಆಶೀರ್ವಾದ ಕೊಟ್ಟಂತಹ ತಾಯಿ ತಂದೆ, ನನ್ನ ಕೃಪೆ ತೋರಿದಂಥ, ಯಾವಾಗಲೂ ಸದಾ ನನ್ನ ತಲೆ ಮೇಲೆ ಅವೇ ಹಸ್ತ ಇಟ್ಟಂತಹ ದೊಡ್ಡಲಾಲ್ ಸಾವಲ್ಲಿ ದೇವರಿಂದ ಉದ್ಧಾರ ಆಗಿ ನಿಂತೆ. ಅದಕ್ಕೆ ಭಕ್ತರೇ, ಇವತ್ತ ಗದ್ದಲ ಮಾಡಿ ಕೆಡಿಸಬೇಡ್ರಿ. ಸಂತೋಷದಿಂದ ಎಲ್ಲರೂ ದರ್ಗಾಕ್ಕೆ ಹೋಗಿ ಎಡಿ ಕೊಟ್ಟು ಬಂದು ಸಂಜೆನಾಗ ನಾಲ್ಕು ಶಬ್ದ ಅಜ್ಜನ ನುಡಿ ಕೇಳ್ರಿ.